ನನ್ನ ನಲ್ಮೆಯ ವಿದ್ಯಾರ್ಥಿಗಳೇ, ಪೋಷಕ ಬಾಂಧವರೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನಿಮಗೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ನಾನಿಂದು S D A, F D A ಮತ್ತು ಪಿ ಎಸ್ ಐ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸಿದ್ಧಪಡಿಸ್ಕೊಂಡು ತಂದಿದ್ದೇನೆ. ನಿಮ್ಮ ಮುಂದೆ ಇಡ್ತೇನೆ. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿ, ಮಂದಟ್ಟು ಮಾಡಿಕೊಳ್ಳಿ. ಪರೀಕ್ಷೆ ಎದುರಿಸುವ ಸಮಯದಲ್ಲಿ ಇವೇ ಪ್ರಶ್ನೆಗಳೇ ಪುನರಾವರ್ತಿತವಾಗಿದ್ದರೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಈಗ ನೋಡ್ಕೊಂಡು ಬರುವ ಯಾವ್ಯಾವ ಪ್ರಶ್ನೆಗಳು ಬಂದಿವೆ ಎಂಬುದನ್ನು ಪ್ರಶ್ನೆಗಳನ್ನು ಹೇಳ್ತಾ ಉತ್ತರಗಳನ್ನು ಕೂಡ ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಇದು ಎರಡು ಸಾವಿರ ಇಸ್ವಿನಲ್ಲಿ ಪಿ ಎಸ್ ಐ ಪರೀಕ್ಷೆಗೆ ಕೇಳಲಾದ ಪ್ರಶ್ನೆ. ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಆಪ್ಷನ್ಸ್ ನಾಲ್ಕು ಕೊಟ್ಟಿರ್ತಾರೆ, ಅವನು ಓದ್ಬಿಡ್ತೇನೆ. ಮ್ಯಾಕ್ಸ್ವೆಲ್, ನ್ಯೂಟನ್, ಆಲ್ Albert Einstein, Bertrand Russell. ಇದಕ್ಕೆ ಉತ್ತರ option C Albert Einstein. Endoscopy ಸಂಬಂಧಿಸಿರುವುದು ಯಾವುದಕ್ಕೆ ಅಂತ ಇದು ಎರಡು ಸಾವಿರ ಇಸ್ವಿಯಲ್ಲಿ ಪಿ ಎಸ್ ಐ ಪರೀಕ್ಷೆಗೆ ಕೇಳಲಾಗಿತ್ತು. ಆರ್ಕಿಟೆಕ್ಚರ್, ಇಂಜಿನಿಯರಿಂಗ್, ಬಣ್ಣ ಬಳಿಯುವಿಕೆ, ವೈದ್ಯಕೀಯ, ಇವು ನಾಲ್ಕು ಆಪ್ಷನ್ಸ್ಗಳು. ಇದಕ್ಕೆ ಉತ್ತರ, ಸರಿಯಾದ ಉತ್ತರ ಆಪ್ಷನ್ಸ್ ಡಿ ವೈದ್ಯಕೀಯ. ಕಲ್ಪನಾ ಚಾವ್ಲಾ ಇವರು ಒಬ್ಬ ಎರಡು ಸಾವಿರದ ಮೂರರ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ. ಚಿತ್ರನಟಿ, ಆಟಗಾರ್ತಿ, ರಾಜಕಾರಣಿ, ಗಗನಯಾತ್ರಿ. ಆಪ್ಷನ್ಸ್ ಸಿ ಗಗನಯಾತ್ರಿ ಸರಿಯಾದ ಉತ್ತರ. ಸಮರ್ಥನೆ ಸಮರ್ಥನು ಬಾಳಿಯಾನು ಇದನ್ನು ಪ್ರತಿಪಾದಿಸಿದ ವಿಜ್ಞಾನಿ ಪಿ ಎಸ್ ಎ ಪರೀಕ್ಷೆಯಲ್ಲಿ ಎರಡು ಸಾವಿರದ ಮೂರರಲ್ಲಿ ಕೇಳಲಾಗಿತ್ತು. Albert Einstein, Yuri Gagarin, John Bardeen, Charles Darwin. Option C Charles Darwin. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಚಂದ್ರನ ಮೇಲೆ ಹೆಜ್ಜೆ ಇಟ್ಟ ಮೊಟ್ಟ ಮೊದಲ ವ್ಯಕ್ತಿ ಯಾರು? ಎರಡು ಸಾವಿರದ ಮೂರರಲ್ಲಿ ಪಿ ಎಸ್ ಎ ಪರೀಕ್ಷೆ ಕೇಳಲಾಗಿತ್ತು. Neil Armstrong, Edwin Aldrin, Charles Condock, Yuri Gagarin. ಉತ್ತರ ಇದಕ್ಕೆ ನೀಲ್ ಆರ್ಮ್ಸ್ಟ್ರಾಂಗ್ ಸರಿಯಾದ ಉತ್ತರ.
ಮೊಟ್ಟ ಮೊದಲ ಬಾರಿಗೆ ಬಾಹ್ಯಾಕಾಶ ಪ್ರವೇಶಿಸಿದ ಭಾರತದ ಜನ್ಮತಾಳದ ಮಹಿಳೆ ಯಾರು? ಪಿ ಎಸ್ ಪರೀಕ್ಷೆ ಕೇಳಲಾಗಿತ್ತು ಎರಡು ಸಾವಿರದ ಮೂರರಲ್ಲಿ. ಇದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ: ಅಲ್ಪನಾ ಚಾವ್ಲಾ, ಅಲ್ಪನಾ ಖೋಸ್ಲಾ, ಬಚೇಂದ್ರಿ ಪಾಲ್, ಕಲ್ಪನಾ ಚಾವ್ಲಾ. ಸರಿಯಾದ ಉತ್ತರ ಕಲ್ಪನಾ ಚಾವ್ಲಾ. ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವುದು. ಇಲ್ಲಿ ನಾಲ್ಕು ಉಪಕರಣ ಕೊಟ್ಟಿದ್ದಾರೆ. ಒಂದು barometer, chronometer, Geiger counter, micrometer. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎಸ್ ಡಿ ಎ ಪರೀಕ್ಷೆ ಕೇಳಲಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಗಿಗರ್ ಕೌಂಟರ್. ಕರ್ನಾಟಕದಲ್ಲಿ ಭೂಕಂಪನ ಭೂಕಂಪ ಮಾಪನ ಕೇಂದ್ರವು ಎಲ್ಲಿದೆ? ಸಾವಿರದ ಒಂಬೈನೂರ ತೊಂಬತ್ತೆಂಟು ಎಸ್ ಡಿ ಎಲ್ಲಿ ಕೇಳಲಾಗಿತ್ತು. ಆಪ್ಷನ್ಸ್ ನಾಲ್ಕಿದ್ದಾವೆ: ಬೆಂಗಳೂರು, ಗೌರಿಬಿದನೂರು, ಹುಲಿಯೂರು ದುರ್ಗ, ಬೀದರ್. ಉತ್ತರ ಗೌರಿಬಿದನೂರು. ಭಾರತದ ಮೊದಲ ಖಗೋಳಯಾತ್ರಿ ಯಾರು? ಸಾವಿರದ ಒಂಬೈನೂರ ತೊಂಬತ್ತೊಂದರ ಎಫ್ ಡಿ ಎನಲ್ಲಿ ಎಸ್ ಡಿ ಎನಲ್ಲಿ ಕೇಳಲಾಗಿತ್ತು. Rakesh Sharma, Raja Ramanna, S Mukherjee, N C Bhat. ಉತ್ತರ ರಾಕೇಶ್ ಶರ್ಮಾ. ಫೌಂಟನ್ ಪೆನ್ನನ್ನು ಕಂಡು ಹಿಡಿದವರು ಯಾರು? ಸಾವಿರದ ತೊಂಬತ್ತೊಂದರಲ್ಲಿ ಎಸ್ ಡಿನಲ್ಲಿ ಕೇಳಲಾಗಿತ್ತು. Ramsay, Harvey, J D Naik, Waterman. Option D Waterman. ಒಂದು ದ್ರವದ ಸಾಪೇಕ್ಷ ಸಾಂದ್ರತೆಯನ್ನು ಅಳೆಯುವ ಸಾಧನ ತೊಂಬತ್ತೊಂದರಲ್ಲಿ ಎಸ್ ನಲ್ಲಿ ಕೇಳಲಾಗಿತ್ತು. ಹೈಡ್ರೋಮೀಟರ್, ಬ್ಯಾರೋಮೀಟರ್, ಸೋನೋಮೀಟರ್, ಸ್ಪೆರೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಮೀಟರ್. ವಾಯುಮಾನದ ಒತ್ತಡವನ್ನು ಅಳೆಯುವ ಉಪಕರಣದ ವಸ್ತು ಸಾವಿರದ ತೊಂಬತ್ತೆಂಟರಲ್ಲಿ ಪಿ ಎಸ್ ಕೇಳಲಾಗಿತ್ತು. ಅಲ್ಟಿಮೀಟರ್, ಹೈಗ್ರಾಮೀಟರ್, ಹೈಡ್ರೋಮೀಟರ್, ಬಾರೋಮೀಟರ್. ಸರಿಯಾದ ಉತ್ತರ ಬಾರೋಮೀಟರ್. ವಿಮಾನದಲ್ಲಿ ಎತ್ತರವನ್ನು ಅಳೆಯಲು ಉಪಯೋಗಿಸುವ ಉಪಕರಣ. ಇದು ಬಿ ಎಡ್ ಮತ್ತು ಡಿ ಎಡ್ ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಅನಿಮೋಮೀಟರ್, ಅಲ್ಟಿಮೀಟರ್, ಅಮ್ಮೀಟರ್, ಆಡಿಯೋಮೀಟರ್. ಸರಿಯಾದ ಉತ್ತರ ಅಲ್ಟಿಮೀಟರ್. ಪರ್ವತ ಅಧ್ಯಯನ ಸಂಬಂಧದ ವಿಜ್ಞಾನ ಬಿ ಎಡ್ ಮತ್ತು ಡಿ ಎಡ್ನಲ್ಲಿ ಕೇಳಲಾಗಿತ್ತು. ಓರಿಥಾಲಜಿ, ಓಸ್ಪಿಯಾಲಜಿ, ಆಪ್ತಮಾಲಜಿ, ಓರೋಲಜಿ. ಉತ್ತರ ಓರೋಲಜಿ. ಭೌತ ವಸ್ತುಗಳ ವಿರೂಪವಾಗುವಿಕೆಯನ್ನು ಅಭ್ಯಸಿಸುವ ಶಾಸ್ತ್ರ ಬಿ ಎಡ್ ಮತ್ತು ಡಿ ಎಡ್ನಲ್ಲಿ ಕೇಳಲಾಗಿತ್ತು. ಟೆಲಿಯಾಲಜಿ, ರಿಯಾಲಜಿ, ಬಯೋನಾಮಿಕ್ಸ್, ಕಾಸ್ಮೋಲಜಿ. ಉತ್ತರ ರಿಯೋಲಾಜಿ.
ವಾಯುಭಾರ ಮಾಪಕವನ್ನು ಕಲ್ಲಿದ್ದಲು ಗಣಿಯೊಳಗೆ ತೆಗೆದುಕೊಂಡು ಹೋದಾಗ ಪಾದರಸದ ಮಟ್ಟವು ಏನಾಗುತ್ತದೆ ಎಂದು ಪ್ರಶ್ನೆ ಕೇಳಿದ್ದಾರೆ. ಬಿ ಎಡ್ ಮತ್ತು ಡಿ ಎಡ್ನಲ್ಲಿ ಏರುತ್ತದೆ, ಇಳಿಯುತ್ತದೆ, ಮೊದಲ ಏರಿದ ನಂತರ ಇಳಿಯುತ್ತದೆ, ಬದಲಾವಣೆಯಾಗುವುದಿಲ್ಲ. ಆಪ್ಷನ್ ಎ ಏರುತ್ತದೆ. ಲೂಯಿಸ್ ವಾಟರ್ಮನ್ ಕಂಡು ಹಿಡಿದದ್ದು ಏನನ್ನ? ಬಿ ಎಡ್ ಮತ್ತು ಡಿ ಎಡ್ ಕೇಳಲಾಗಿತ್ತು. ವಿದ್ಯುತ್ ಶಕ್ತಿ, ಆವಿಯಂತ್ರ, ಎಲೆಕ್ಟ್ರಿಕ್ ಐರನ್, ಫೌಂಟನ್ ಪೆನ್. ಸರಿಯಾದ ಉತ್ತರ ಫೌಂಟನ್ ಪೆನ್. ಭಾರತದ ಬಾಹ್ಯಾಕಾಶ ಸಂಸ್ಥೆಯ ಚಂದ್ರಗ್ರಹಕ್ಕೆ ಸಂಬಂಧಿಸಿದ ಪ್ರಯೋಗದ ಹೆಸರು ಪಿ ಎಸ್ ಎ ಪರೀಕ್ಷೆ ಎರಡು ಸಾವಿರದ ಐದರಲ್ಲಿ ಕೇಳಲಾಗಿತ್ತು. ಆರ್ಯಭಟ, ಪುಷ್ಪಕ, ಜಟಾಯು, ಚಂದ್ರಯಾನ. ಉತ್ತರ ಚಂದ್ರಯಾನ. ತೇವಾಂಶ ಅಳೆಯಲು ಬಳಸುವ ಸಾಧನ ಪಿ ಎಸ್ ಐ ಎರಡು ಸಾವಿರದ ಒಂಬತ್ತರಲ್ಲಿ ಕೇಳಲಾಗಿತ್ತು. ಹೈಡ್ರೋಮೀಟರ್, ಹೈಗ್ರೋಮೀಟರ್, ಬಾರೋಮೀಟರ್, ಥರ್ಮೋಮೀಟರ್. ಉತ್ತರ ಸರಿಯಾದ ಉತ್ತರ ಹೈಗ್ರೋಮೀಟರ್. ಯಾವ ವಿಜ್ಞಾನಿಯನ್ನು ರಾಷ್ಟ್ರೀಯ ಪ್ರಯೋಗಶಾಲೆಗಳ ಸ್ಥಾಪಕ ಎಂದು ನೆನಪಿಸಿಕೊಳ್ಳಲಾಗುತ್ತದೆ? ಪಿ ಎಸ್ ಐ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಲಾಗಿತ್ತು. ಸೊಹ್ರಾಬ್ ಮೋದಿ, ಎಂ ಎನ್ ಗೋಪಾ ಗೋಲ್ವಾಲ್ಕರ್, ಶಾಂತಿ ಸ್ವರೂಪ ಭಟ್ನಾಗರ್, ಯಾರೂ ಇಲ್ಲ. ಇಲ್ಲಿ ಸರಿಯಾದ ಉತ್ತರ ಶಾಂತಿ ಸ್ವರೂಪ ಭಟ್ನಾಗರ್. ಗ್ರಾಫಿನ್ ಎಂಬುದು ನ್ಯಾನೋ ತಂತ್ರಜ್ಞಾನದ ಉತ್ಪನ್ನವಾಗಿದೆ. ಇದರ ಮಹತ್ವವೇನು? ಪಿ ಎಸ್ ಪರೀಕ್ಷೆ ಕೇಳಲಾಗಿತ್ತು ಎರಡು ಸಾವಿರದ ಹದಿಮೂರರಲ್ಲಿ. ಇದು ಅತ್ಯಂತ ತೆಳುವಾದ ಬಲವಾದ ಎರಡು ಆಯಾಮಗಳ ವಸ್ತುಗಳ ಒಂದಾಗಿದೆ. ಇದು ಉತ್ತಮ ಉಷ್ಣವಾಹಕತ್ವ ಗುಣವಿರುವ ಒಂದು ವಿ- ವಿಧದ ಪ್ಲಾಸ್ಟಿಕ್ ವಸ್ತು. ಇದು ಅತ್ಯಂತ ತೆಳುವಾದ ಬಲವಾದ ಒಂದು ತುದಿಯನ್ನು ಹೊಂದಿದೆ. ಇದಕ್ಕೆ ಸರಿಯಾದ ಉತ್ತರ ಇದು ಅತ್ಯಂತ ತೆಳುವಾದ ಬಲವಾದ ಎರಡು ಆಯಾಮ ವಸ್ತುಗಳೊಂದಾಗಿದೆ. ಭಾರತದ ಬಾಹ್ಯಾಕಾಶ ಸಂಸ್ಥೆಯ ಚಂದ್ರಗ್ರಹಕ್ಕೆ ಸಂಬಂಧಿಸಿದ ಪ್ರಯೋಗದ ಹೆಸರು ಪಿ ಎಸ್ ಎರಡು ಸಾವಿರದ ಐದರಲ್ಲಿ ಕೇಳಲಾಗಿತ್ತು. ಆರ್ಯಭಟ, ಪುಷ್ಪಕ, ಜಟಾಯು, ಚಂದ್ರಯಾನ. ಉತ್ತರ ಚಂದ್ರಯಾನ. ಮೋಡಗಳ ಮೋಡಗಳಿರುವ ರಾತ್ರಿ ಬೆಚ್ಚಗಿರುತ್ತದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಪಿ ಎಸ್ ಪರೀಕ್ಷೆ ಕೇಳಲಾಗಿತ್ತು. ಉತ್ತರ ಮೋಡಗಳು ರಾತ್ರಿ ಮೋಡಗಳು ಉಷ್ಣವು ಭೂಮಿಯಿಂದ ವಾತಾವರಣಕ್ಕೆ ಹರಡಲು ಬಿಡುವುದಿಲ್ಲ. ವಾತಾವರಣದ ಕಡಿಮೆ ಒತ್ತಡ, ಗಾಳಿಯು ಅತಿ ಸಾಂದ್ರತೆ, ಗಾಳಿಯಲ್ಲಿ ಹೆಚ್ಚು ಧೂಳಿನ ಕಣಗಳು ಸೇರುವುದು. ಸರಿಯಾದ ಉತ್ತರ ಮೋಡಗಳು ಉಷ್ಣವು ಭೂಮಿಯನ್ನು ವಾತಾವರಣಕ್ಕೆ ಹರಡಲು ಬಿಡುವುದಿಲ್ಲ. ಗ್ರಾಫಿನ್ ಎಂಬುದು ನ್ಯಾನೋ ತಂತ್ರಜ್ಞಾನದ ಉತ್ಪನ್ನವಾಗಿದೆ. ಇದರ ಮಹತ್ವವೇನು? ಎರಡು ಸಾವಿರದ ಹದಿಮೂರರಲ್ಲಿ ಕೇಳಲಾಗಿತ್ತು ಪಿ ಎಸ್ ಪರೀಕ್ಷೆಯಲ್ಲಿ. ಇದು ಅತ್ಯಂತ ತೆಳುವಾದ ಬಲವಾದ ಎರಡು ಆಯಾಮ ವಸ್ತುಗಳಾಗಿದೆ. ಇದು ಉತ್ತಮ ಉಷ್ಣ ವಾಹಕ ಶಕ್ತಿ ಗುಣವಿರುವ ಒಂದು ವಿದ್ಯುತ್ ಪ್ಲಾಸ್ಟಿಕ್ ವಸ್ತು. ಇದು ಅತ್ಯಂತ ತೆಳುವಾದ ಬಲವಾದ ಒಂದು ಆಯಾಮದ ವಸ್ತುಗಳೊಂದಾಗಿದೆ. ಆಪ್ಷನ್ಸ್ ಎ ಇದು ಅತ್ಯಂತ ತೆಳುವಾದ ಬಲವಾದ ಎರಡು ಆಯಾಮಗಳ ವಸ್ತುಗಳೊಂದಾಗಿದೆ.
ಸಮುದ್ರದ ಆಳ ಅಳೆಯಲು ಬಳಸುವ ಉಪಕರಣ? ಗ್ಯಾಲ್ವಾನೋ ಮಾಪಕ, ಫ್ಲಕ್ಸ್ ಮೀಟರ್, ಬೋಲೋಮೀಟರ್, ಆಳಮಾಪಕ. ಉತ್ತರ ಆಳಮಾಪಕ. ಯಾರು ಸೊನ್ನೆಯನ್ನು ಕಂಡು ಹಿಡಿದವರು? ಎರಡು ಸಾವಿರದ ಹದಿನಾರರಲ್ಲಿ ಕೇಳಲಾಗಿತ್ತು ಪಿ ಎಸ್ ಪರೀಕ್ಷೆಯಲ್ಲಿ. ಅರಬ್ಬರು, ರೋಮನ್ನರು, ಭಾರತೀಯರು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಭಾರತೀಯರು. ಕಣಗಳು ರಾಷ್ಟ್ರೀಯ ಚಲನೆಯಿಂದ ಉಂಟಾದ ಅಣುಗಳ ಅನಿ ಅನಿಯತ ಚಲನೆಯನ್ನು ಹೀಗೆನ್ನುತ್ತಾರೆ. ಎರಡು ಸಾವಿರದ ಹದಿನೇಳು ಪಿ ಎಸ್ ಪರೀಕ್ಷೆ ಕೇಳಲಾಗಿತ್ತು. ವೇಗ, ಅಪವಾಹ ವೇಗ, ಬ್ರೌನಿಯನ್ ಚಲನೆ, ಅವಿಸರಣ. ಉತ್ತರ ಬ್ರೌನಿಯನ್ ಚಲನೆ. ಭೂಕಂಪಗಳ ತೀಕ್ಷ್ಣತೆಯನ್ನು ಅಳೆಯುವ ಸಾಧನ ಯಾವುದು ಅಂದರೆ ಬಾರೋಮೀಟರ್, ಸೆಕ್ಸ್ಟೆಂಟ್, ಸಿಸ್ಮೋಗ್ರಾಫ್, ಥರ್ಮೋಮೀಟರ್. ತೊಂಬತ್ತೇಳರಲ್ಲಾಗಿತ್ತು. ಉತ್ತರ ಇದಕ್ಕೆ ಸರಿಯಾದ ಉತ್ತರ ಸಿಸ್ಮೋಗ್ರಾಫ್. ಸಾಗರದ ಆಳವನ್ನು ಮಾಪನದ ಮಾಡುವ ಉಪಕರಣ ಗಹನ ಮಾಪಕ. T D L T E ತಂತ್ರಜ್ಞಾನವನ್ನು ಬಳಸಿದ ನಾಲ್ಕನೇ ತಲೆಮಾರಿನ ಫೋರ್ ಜಿ ಮೊಬೈಲ್ ದೂರಸಂಪರ್ಕ ಸೇವೆಯನ್ನು ಭಾರತದಲ್ಲಿ ಮೊದಲು ಬಾರಿ ಎಲ್ಲಿ ಪ್ರಾರಂಭಿಸಲಾಯಿತು? ಉತ್ತರ ಕೋಲ್ಕತ್ತಾದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಲಾಗಿತ್ತು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಕೋಲ್ಕತ್ತಾದಲ್ಲಿ ನಡೆದ ಪ್ರಥಮ ಭಾರತೀಯ ವಿಜ್ಞಾನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದವರು ಯಾರು? ಹದಿನೇಳರಲ್ಲಿ ಕೇಳಲಾಗಿತ್ತು. ಉತ್ತರ ಸರ್ ಅಶುತೋಷ್ ಮುಖರ್ಜಿ. ಮೋಡ ಬಿತ್ತನೆಯ ಒಂದು ವಿದ್ಯಮಾನವನ್ನು ಅಳವಡಿಸಿಕೊಳ್ಳಲಾಗಿದ್ದು ಇದನ್ನು ಪ್ರೇರಿಸಲಿಕ್ಕಾಗಿ ಎಫ್ ಡಿ ಎನಲ್ಲಿ ಹತ್ತೊಂಬತ್ತರಲ್ಲಿ ಕೇಳಲಾಗಿತ್ತು. ಉತ್ತರ ಒತ್ತರವಾಗುವಿಕೆ. ತೇಲುವಿಕೆಯು ಇದನ್ನು ಅವಲಂಬಿಸಿದೆ. ಹತ್ತೊಂಬತ್ತರಲ್ಲಿ ಕೇಳಲಾಗಿತ್ತು. ಪಲ್ಲಟವಾದ ದ್ರವದ ರಾಶಿ. ಬಣ್ಣ ಹಚ್ಚುವ ಬ್ರಷ್ನ ಬಿರುಕೂದಲುಗಳು ನೀರಿನಲ್ಲಿಟ್ಟಾಗ ಬಿಡಿ ಬಿಡಿಯಾಗುತ್ತದೆ, ಆದರೆ ನೀರಿನಿಂದ ಹೊರತೆಗೆದಾಗ ಒಂದಕ್ಕೊಂದು ಅಂಟಿಕೊಳ್ಳುತ್ತವೆ. ಇದಕ್ಕೆ ಕಾರಣ ಹನ್ನೊಂದರಲ್ಲಿ ಕೇಳಲಾಗಿತ್ತು. ಉತ್ತರ ಮೇಲ್ಮೈ ಆಕರ್ಷಣ. ಪ್ಲಾನಿಮೀಟರನ್ನು ಇದನ್ನು ಉಪ ಅಳವಳ ಇದನ್ನು ಅಳೆಯಲು ಉಪಯೋಗಿಸುತ್ತಾರೆ. ಎಫ್ ಡಿ ಎರಡು ಸಾವಿರದ ಎಂಟು ಕೇಳಲಾಗಿತ್ತು. ನಕಾಶೆಯಲ್ಲಿನ ವಿಸ್ತೀರ್ಣ ಅಳೆಯಲು ಪ್ಲಾನಿಮೀಟರನ್ನು ಬಳಸುತ್ತಾರೆ. ವಸ್ತುವಿನ ತೇಲುವಿಕೆಗೆ ಕಾರಣ ಎಫ್ ಡಿ ಎರಡು ಸಾವಿರದ ಎಂಟು ಕೇಳಲಾಗಿತ್ತು. ಉತ್ತರ ಉತ್ಪವಾಹಕತೆ, ದ್ರವದ ಮೇಲೊತ್ತಡ. ದ್ರವ್ಯ ಮತ್ತು ಶಕ್ತಿಯ ಸಮಾನತೆಯ ತತ್ವವನ್ನು ಹುಟ್ಟು ಹಾಕಿದವರು ಎರಡು ಸಾವಿರದ ಎಂಟರಲ್ಲಿ ಕೇಳಲಾಗಿತ್ತು. ಉತ್ತರ ಇಲ್ಲಿ ಉತ್ತರ ಐನ್ಸ್ಟೀನ್.
ವಸ್ತುವಿನ ತೇಲುವಿಕೆಗೆ ಕಾರಣ ಎರಡು ಸಾವಿರದ ಎಂಟರಲ್ಲಿ ಕೇಳಲಾಗಿತ್ತು. ಉತ್ಪಾದಕತೆ, ದ್ರವದ ಮೇಲೊತ್ತಡ. ದ್ರವ್ಯ ಮತ್ತು ಶಕ್ತಿಯ ಸಮಾನತೆಯ ತತ್ವವನ್ನು ಹುಟ್ಟು ಹಾಕಿದವರು ಎರಡು ಸಾವಿರದ ಎಂಟು ಎಫ್ ಡಿನಲ್ಲಿ ಕೇಳಲಾಗಿತ್ತು. ಉತ್ತರ ಐನ್ಸ್ಟೀನ್. ಎಕ್ಸ್ಫೋಲಿಯೇಷನ್ ಎಂಬುದು ಒಂದು ಎರಡು ಸಾವಿರದ ಎಂಟು ಎಫ್ ಡಿನಲ್ಲಿ ಕೇಳಲಾಗಿತ್ತು. ಇದಕ್ಕುತ್ತರ ಭೌತಿಕ ಕಾರ್ಯ ವಿಧಾನ. ಎಲ್ಲರಿಗೂ ಶುಭವಾಗಲಿ. ಪರೀಕ್ಷೆ ಸಮಯದಲ್ಲಿ ಇವೇ ಪುನರಾವರ್ತನೆ ಆಗಲಿ, ನನ್ನ ಶ್ರಮ ಸಾರ್ಥಕ ಎಂದು ಹೇಳುತ್ತೇನೆ. ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡುವುದರಿಂದ ನಿಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಪ್ರತಿನಿತ್ಯ ಬರಲಿಕ್ಕೆ ಕಾರಣ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.